ಸನಾತನ ಧರ್ಮ, ನಮ್ಮ ಈ ಭಾರತದ ಧರ್ಮ ಸನಾತನ ಧರ್ಮ, ನಾವೆಲ್ಲ ಆ ಧರ್ಮಕ್ಕೆ ಸೇರಿದವರು. ವ್ಯಾವಹಾರಿಕವಾಗಿ, ರಾಜಕೀಯವಾಗಿ ಬೇರೆ ಬೇರೆ ದೃಷ್ಟಿಯಿಂದ ನಮಗೆ ಬೇರೆ ಬೇರೆ ಐಡಿಯಾಲಜಿ ಇರ್ಬೋದು. ಆದರೆ ಮೂಲತಃ ಇಡೀ ಭಾರತದ ಅಂತಸತ್ವ ಏನು ಅಂತಂದರೆ ನಮಗೆ ಭಗವಂತನ ಮೇಲಿರ್ತಕ್ಕಂತಹ ಒಂದು ಭಕ್ತಿ, ನಮ್ಮ ಸಮಾಜ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ಇದರ ಮೇಲೆ ಇರತಕ್ಕಂಥ ಗೌರವ. ಬಂಧುಗಳೇ, ಜಗತ್ತಿನಲ್ಲಿ ನೂರಾರು ಸಂಸ್ಕೃತಿಗಳು ಉಚ್ಚರಾಯ ಸ್ಥಿತಿಗೆ ಬಂದಿದ್ದವು. ಕ್ರಿಸ್ತ ಪೂರ್ವ ಎಷ್ಟೋ ವರ್ಷದಿಂದ ಹಿಡಿದು ಅದು ಈಜಿಪ್ಟ್ ಇರ್ಬೋದು, ಗ್ರೇಕ್ ಇರ್ಬೋದು, ಮೆಸೊಪಟೋನಿಯರ್ ಇರ್ಬೋದು, ಎಷ್ಟೆಷ್ಟು ಸಂಸ್ಕೃತಿಗಳು ಉಚ್ಛ್ರಾಯ ಸ್ಥಿತಿಗೆ ಬಂದು ರಾಜ ಮಹಾರಾಜರ ಊರಿನವರ ಆ ಮೇಲ್ಮೆಯಿಂದ ಅದು ಅತ್ಯಂತ ವೈಭವವನ್ನು ಕಂಡಿದ್ದಂಥ ಸಂಸ್ಕೃತಿಗಳು. ನಮ್ಮ ಸನಾತನ ಹಿಂದೂ ಸಂಸ್ಕೃತಿ ಕೂಡ ಅದೇ ರೀತಿ ಉಚ್ಚ ಸ್ಥಿತಿಯಲ್ಲಿದ್ದಂಥ ಒಂದು ಸಂಸ್ಕೃತಿ. ಸಂಸ್ಕೃತಿ ಇದ್ದರೆ ಏನು? ಸಂಸ್ಕೃತಿ ಅಂತಂದರೆ ಅದು ಒಂದು ಜೀವನ ಪದ್ಧತಿ. It's a way of life. ನಾವು ಹೇಗೆ ಬದುಕಬೇಕು, ಹೇಗೆ ಕೃಷಿ ಮಾಡಬೇಕು, ಹೇಗೆ ದೇವರ ಪೂಜೆ ಮಾಡಬೇಕು, ಹೇಗೆ ಧರ್ಮಾಚರಣೆ ಮಾಡಬೇಕು, ಮದುವೆ ಮುಂಜಿ ಉತ್ಸವಾದಿಗಳು ನಡೆಸಬೇಕು, ಮನೆಯಲ್ಲಿ ಏನೆಲ್ಲ ಷೋಡಶ ಕರ್ಮಗಳನ್ನು ಹೇಗೆ ಮಾಡಬೇಕು, ನಾವು ಹೇಗೆ ಗುರುವಂದನೆ ಮಾಡಬೇಕು, ಒಟ್ಟು ಈ ಸಮಾಜದಲ್ಲಿ ಉಳಿದ ಜನತ ಒತ್ತಿಗೆ ಮನುಷ್ಯನಾದವ ಕೂಡಿ ಬದುಕುವಂತಹ ಒಂದು ವಿಶೇಷ ಗುಣ. ಬಂಧುಗಳೇ, ಎಲ್ಲ ಜೀವಿಗಳು ಕೂಡ ಬದುಕ್ತವೆ. ನಾವು ಬದುಕುವುದು ಅಂದರೆ ಕೇವಲ ಹೊಟ್ಟೆಯ ಪಾಡಿಗೆ ಹಸಿವನ್ನು ತೀರಿಸಲಿಕ್ಕೆ ತಿಂದು ಮಲವಿಸರ್ಜನೆ ಮಾಡಿ ಪುತ್ರ ಸಂತಾನ ಮಾಡಿ ನಮ್ಮ ಜೀವನವನ್ನು ಅಂತ್ಯಗೊಳಿಸುವುದಲ್ಲ. ಮನುಷ್ಯ ಅವನಿಗೆ ಒಂದು ಬುದ್ಧಿ ಇದೆ, ಒಂದು ತಿಳುವಳಿಕೆ ಇದೆ, ಯೋಚನೆ ಇದೆ ಭವಿಷ್ಯದ ಬಗ್ಗೆ. ಅದೇ ರೀತಿಯಲ್ಲಿ ಹಿಂದಿನವರ ಬಗ್ಗೆ ನಮಗೆ ಅರಿವಿದೆ, ಇತಿಹಾಸದ ಬಗ್ಗೆ ನಮ್ಗೆ ಗೊತ್ತಿದೆ. ಮನುಷ್ಯನಿಗೂ ಪ್ರಾಣಿಗಳಿಗೂ ಇರುವಂತಹ ಒಂದು ವ್ಯತ್ಯಾಸ ಏನು ಅಂತಂದರೆ ನಮಗೆ ನಗಲಿ ಗೊತ್ತಿದೆ. ಪ್ರಾಣಿಗಳು ನಗುವುದಿಲ್ಲ ಅಂತಲ್ಲ, ಅವರು ನಗ್ತವ ಅಳ್ತವ ಅಂತ ಗೊತ್ತಾಗೋದಿಲ್ಲ. ನಮಗೆ ನಗಲಿಕ್ಕೂ ಬರುತ್ತೆ, ಅಳ್ಲಿಕ್ಕೂ ಬರುತ್ತೆ.
ನಮಗೆ ಸಂತೋಷವಾಗ ನಗುತ್ತೇವೆ, ದುಃಖವಾದಾಗ ಅಳ್ತೇವೆ, ಸಿಟ್ಟು ಬಂದಾಗ ಕ್ರೋಧಿಗಳಾಗಿ ಇನ್ನೊಬ್ಬರ ಮೇಲೆ ನಾವು ಅಟ್ಯಾಕ್ ಮಾಡ್ತೇವೆ. ಪ್ರಾಣಿಗಳಿಗೂ ಆ ಗುಣ ಇದೆ. ಆದರೆ ಮನುಷ್ಯನ ವೈಶಿಷ್ಟ್ಯ ಏನು ಅಂತಂದರೆ, ಅವನಿಗೆ ವಿಶೇಷವಾದಂಥ ಒಂದು ತಿಳುವಳಿಕೆ ಇರುವುದರಿಂದ ನಾನು ಯಾವ ಸಂದರ್ಭದಲ್ಲಿ ಹೇಗೆ ಬದುಕಬೇಕು, ಯಾರ ಜೊತೆ ಹೇಗೆ ನಡ್ಕೊಳ್ಬೇಕು, ಯಾವ ಕ್ಷೇತ್ರದಲ್ಲಿ ನಾನು ಹೇಗೆ ವ್ಯವಹಾರ ಮಾಡಬೇಕು ಎನ್ನತಕ್ಕಂತಹ ತಿಳಿವು, ಅದು ನಾವು ಸಂಸ್ಕಾರ ಅಂತ ಕರಿತೇವೆ. ಪ್ರಾಣಿಗಳಿಗೂ ಇದೆ. ಕಾಡು ಪ್ರಾಣಿಗಳಿಗೆ ಸಂಸ್ಕಾರ ಇಲ್ಲದಿದ್ದರೂ ಕೂಡ ನಾವು ನಾಯಿಯನ್ನು, ಹಸುವನ್ನು ಎಲ್ಲ ಪಳಗಿಸ್ತೇವೆ, ಅವುಗಳಿಗೆ ಸಂಸ್ಕಾರದ ಪಾಠ ಹೇಳ್ತೇವೆ. ಆದರೆ ನಮ್ಮಷ್ಟು ಸಂಸ್ಕಾರ ಅವರಿಗಿರುವುದಿಲ್ಲ. ಮನುಷ್ಯ ಎಷ್ಟು ಸಂಸ್ಕಾರವನ್ನು ಹೊಂದಿ ಇನ್ನೊಬ್ಬರ ಬಗ್ಗೆ ಅವರ ನೋವು ನಲಿವು, ಕಷ್ಟ ಕಾರ್ಪಣ್ಯ, ಸುಖ ದುಃಖದಲ್ಲಿ ಮನುಷ್ಯ ಹೇಗೆ ಪಾಲುದಾರನಾಗ್ತಾನೆ, ಅಷ್ಟೇ ದುರ್ಬುದ್ಧಿ ಕೂಡ ಉಂಟು ಮನುಷ್ಯನಿಗೆ. ಎಂತಹ ದುರ್ಬುದ್ಧಿ! ಇನ್ನೊಬ್ಬನ ಏಳಿಗೆ, ಇನ್ನೊಬ್ಬ ಉಚ್ಛ್ರಾಯ ಸ್ಥಿತಿಗೆ ಬರ್ತಕ್ಕಂಥದ್ದು, ಅದನ್ನು ಸಹಿಸುವಂತಹ ಗುಣ ಮನುಷ್ಯನಿಗಿಲ್ಲ. ಒಳ್ಳೆಯ ಗುಣಗಳು ಹೇಗಿದೆ ಅಷ್ಟೇ ಕೆಟ್ಟ ಗುಣಗಳು ಕೂಡ ಗೌಪ್ಯವಾಗಿ ನಮ್ಮ ಮನಸ್ಸಿನಲ್ಲಿ ಇರ್ತದೆ. ನಮ್ಮ ಇಡೀ ಸಂಸ್ಕೃತಿ, ಸನಾತನ ಸಂಸ್ಕೃತಿ, ಈ ಧರ್ಮದ ಉದ್ದೇಶ ಏನು ಅಂತಂದರೆ, ಬಂಧುಗಳೇ, ನೀವು ಅಗತ್ಯವಾಗಿ ತಿಳ್ಕೊಳ್ಬೇಕು. ಸರ್ವೇ ಜನಾಃ ಸುಖಿನೋ ಭವಂತು. ನಮ್ಮ ವೇದಮೂರ್ತಿ ತಂತ್ರಿಗಳಿದ್ದಾರೆ, ನಮಗೆ ಉಪದೇಶವನ್ನು ಮಾಡತಕ್ಕಂಥ ಪುರೋಹಿತರು, ಹಿರಿಯ ಶಾಲೆ ಮೇಷ್ಟ್ರುಗಳು ಎಲ್ಲ ಇದ್ದಾರೆ. ನಮ್ಮ ಮುಖ್ಯ ಧೋರಣೆ, ನಾನು ಒಬ್ಬ ಸಂಘಜೀವಿ, ನನ್ನ ಜೊತೆ ಬಂಧುಗಳೇ, ನಾನು ನನ್ನನ್ನು ಭಗವಂತ ಹೇಗೆ ಸೃಷ್ಟಿ ಮಾಡಿದ್ದಾನೆ, ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಪ್ರಾಣಿ, ಪಕ್ಷಿ, ಉರಗ, ಮರ, ನಿರ್ಜೀವ ಬಂಡೆಕಲ್ಲು, ನದಿ, ಎಲ್ಲ ಜೀವ ನಿರ್ಜೀವ ವಸ್ತುಗಳನ್ನು ಹುಟ್ಟಿಸಿದವ ಯಾರು? ಭಗವಂತ. ದೇವರವನನ್ನು ಸೃಷ್ಟಿ ಮಾಡಿದ್ದಾರೆ. ನಾವೆಲ್ಲ ಜಾತಿಯನ್ನು, ಧರ್ಮವನ್ನು, ಮತವನ್ನು ಸೃಷ್ಟಿ ಮಾಡ್ತೇವೆ. ಭಗವಂತ ಹೇಳಿದ್ದಲ್ಲ. ಭಗವಂತ ನಮಗೆ ಜೀವ ಕೊಟ್ಟು ಸೃಷ್ಟಿ ಮಾಡಿದ. ನಾವೆಲ್ಲ ಒಬ್ಬರನ್ನೊಬ್ಬರನ್ನು ನಮ್ಮ ಜಾತಿಯ ಮೂಲಕ, ಭಾಷೆಯ ಮೂಲಕ, ಧರ್ಮದ ಮೂಲಕ ಅಥವಾ ಜಾಗದ ಮೂಲಕ, ನಾನು ತಮಿಳ, ನಾನು ಕನ್ನಡಿಗ, ನಾನು ಹಿಂದೂ, ಇವ ಮುಸ್ಲಿಂ, ಕ್ರೈಸ್ತ, ಪಾರ್ಸಿ, ಸಿಕ್ಕ, ಜೈನ, ಬೇರೆ ಬೇರೆ ರೀತಿಯಲ್ಲಿ ನಮ್ಮನ್ನು ಗುರುತಿಸಿಕೊಳ್ತಾರೆ. ಆದರೆ ಭಗವಂತ ನಮ್ಮನ್ನು ಹುಟ್ಟುವಾಗ ನೀನು ಹಿಂದುವಾಗಿ ಹುಟ್ಟು, ಮುಸಲ್ಮಾನಾಗಿ ಹುಟ್ಟು ಅಂತ ನಮ್ಮನ್ನು ಆ ಧರ್ಮದಲ್ಲಿ ಹುಟ್ಟಿಸ್ಲ. ಹುಟ್ಟು ಎನ್ನತಕ್ಕಂಥದ್ದು ಅದೊಂದು ಆಕಸ್ಮಿಕ. ಯಾರಾದರೂ ಇಂತಹ ತಂದೆ ತಾಯಿಗಳ ಹೊಟ್ಟೆಯಲ್ಲಿ ಮಗುವಾಗಿ ಹುಟ್ಟಬೇಕು ಅಂತೇಳಿ ಅಪ್ಲಿಕೇಶನ್ ಮಾಡಿದ್ದುಂಟ? ಪಡೆದ ಮನಸ್ಲಾಯ ಅಪ್ಲಿಕೇಶನ್ ചെയ്തിട്ട് ಅಪ್ಪ ಮಂಡೆ ಸಂಸಾರത്തിൽ ನಾವು ಜನಿക്കണമെന്ന് എന്നായെങ്കിൽ ನಿಶ್ಚಯ ಉಂಡ ಇಲ್ಲ. ನಾವು ಹುಟ್ಟುವಾಗ ಯಾರ ಹೊಟ್ಟೆಯಲ್ಲಿ, ಯಾರ ಊರಿನಲ್ಲಿ, ಯಾವ ಮನೆಯಲ್ಲಿ ಹುಟ್ಟುತ್ತೇವೆ ಅಂತ ನಮ್ಗೆ ಗೊತ್ತಿಲ್ಲ. ಅದು ಅನಿರೀಕ್ಷಿತ. ಬಂಧುಗಳೇ, ಹಾಗೆ ಹುಟ್ಟಿದ ನಂತರ ತಂದೆ ತಾಯಿಗಳು ನಮಗೆ ಸಂಸ್ಕಾರವನ್ನು ಕೊಡ್ತಾರೆ. ಹೇಗೆ ಮಾತು, ಭಾಷೆ, ಊಟ ಮಾಡೋದು ಹೇಗೂ, ಇನ್ನೊಬ್ಬರನ್ನು ಗೌರವಿಸುವುದು ಹೇಗೆ, ಇನ್ನೊಬ್ಬರ ಜೊತೆ ನಡ್ಕೊಳ್ಳೋದು ಎಲ್ಲ ಕೂಡ ನಾವು ಹುಟ್ಟಿದ ನಂತರ ನಮಗೆ ಸಿಗ್ತದೆ. ನಮ್ಮ ಸನಾತನ ಧರ್ಮೀಯರಿಗೆ, ಭಾರತೀಯರಿಗೆ ಸಿಕ್ಕಿದಂತಹ ದೊಡ್ಡ ಒಂದು ಸಂಪತ್ತು ಅಂತಂದರೆ ನಮ್ಮ ಹಿರಿಯರು ಬಳವಳಿಯಾಗಿ ಕೊಟ್ಟಂತಹ ಸಂಸ್ಕಾರಗಳು. ಸಂಸ್ಕಾರ ಅಂದರೆ ಹೇಗೆ ಬದುಕಬೇಕು ಎನ್ನತಕ್ಕಂಥ ಒಂದು ಪ್ರಕ್ರಿಯೆ, ಅಭ್ಯಾಸ. ಆ ಕಾರಣದಿಂದ ನಮ್ಮ ಸನಾತನದ ಭಾರತೀಯರಲ್ಲಿ ಇನ್ನೊಬ್ಬರ ಬಗ್ಗೆ ದಯೆ, ಪ್ರೀತಿ, ಅನುಕಂಪ, ಕರುಣೆ, ಹಿರಿಯರ ಮೇಲೆ ಗೌರವ, ದೈವ ದೇವರುಗಳ ಮೇಲೆ ಭಕ್ತಿ, ಇದೆಲ್ಲವನ್ನು ಕೂಡ ನಮ್ಮ ಹಿರಿಯರು ನಮಗೆ ಹೇಳಿಕೊಟ್ಟಿದ್ದಾರೆ. ನೀನು ಒಬ್ಬ ಮನುಷ್ಯನಾಗಿ ಭಗವಂತನಿಂದ ಈ ಭಾರತದಲ್ಲಿ ಹುಟ್ಟಲಿಕ್ಕೆ ಎಷ್ಟು ಕಾರಣ, ಎಷ್ಟು ನಿನಗೆ ಅಧಿಕಾರ ಇದೆ, ಬದುಕಲಿಕ್ಕೆ ಅಧಿಕಾರ ಇದೆ, ನಿನ್ನಷ್ಟೇ ಅಧಿಕಾರ ಒಂದು ಎರೆಹುಳಕ್ಕಿದೆ, ಒಂದು ಹಕ್ಕಿಗಿದೆ, ಒಂದು ವಿಷ ಜಂತುವಿದೆ, ಒಂದು ದನಕ್ಕಿದೆ, ನಾಯಿಗಿದೆ. ಆ ದೃಷ್ಟಿಯಿಂದ ಎಲ್ಲಿಯವರೆಗೆ ನಾನು ಭಗವಂತನ ಸೃಷ್ಟಿ, ನೀವು ಸೇರಿದವರೆಲ್ಲ ನೀವು ಭಗವಂತನದ್ದೇ ಸೃಷ್ಟಿ ಅಂತಾದ ಕಾರಣ ನಾವೆಲ್ಲ ಅಣ್ಣ ತಮ್ಮ ಅಕ್ಕ ತಂಗಿ, ಆ ಥರದ ಭಾವನೆ ನಮ್ಮಲ್ಲಿ ಹುಟ್ಟಬೇಕು. ನಾವೆಲ್ಲ ಮನುಷ್ಯರು, ಭಗವಂತನ ಸೃಷ್ಟಿ. ಆದ್ದರಿಂದ ನಾನು ಇನ್ನೊಬ್ಬರ ಜೊತೆ ಬದುಕುವಂತಹದ್ದು ನನ್ನ ಕರ್ತವ್ಯ, ನನ್ನ ಒಡ ಹುಟ್ಟಿದವರು ಎನ್ನತಕ್ಕಂತಹ ಭಾವನೆ ನಮ್ಮಲ್ಲಿ ಬಂದಿದೆ. ಅದೇ ರೀತಿ ನಮ್ಮ ಭಾರತದಲ್ಲಿ, ಅದು ಕೂಡ ದಕ್ಷಿಣ ಭಾರತ, ಕೇರಳವನ್ನು ದೇವರ ನಾಡು ಅಂತ ಕರೆದರು. ದೇವರ ನಾಡು ಅಂದರೆ ಎಲ್ಲ ಕಡೆ ದಕ್ಷಿಣ ಕನ್ನಡ, ಉಡುಪಿ ಅಥವಾ ಉಳಿದ ಕರ್ನಾಟಕದ ಭಾಗದಲ್ಲಿ, ತಮಿಳುನಾಡಿನಲ್ಲಿ ದೇವಸ್ಥಾನಗಳು ಇಲ್ಲ ಅಂತಲ್ಲ. ಆದರೆ ನಾನು ಕೇರಳದ ಉದ್ದಗಲಕ್ಕೂ ಸಂಚಾರ ಮಾಡಿದ್ದೇನೆ. ಎಲ್ಲ ದೇವಸ್ಥಾನಗಳು ಪ್ರಸಿದ್ಧ ದೇವಸ್ಥಾನಗಳು. ಇಲ್ಲಿ ಇರುವಷ್ಟು ದೇವಸ್ಥಾನಗಳು, ದೈವಸ್ಥಾನಗಳು ಬೇರೆ ಯಾವ ರಾಜ್ಯದಲ್ಲಿಯೂ ಕೂಡ ಇಲ್ಲ. ಆ ಕಾರಣದಿಂದ ಕೇರಳದ ಜನಗಳಿಗೆ, ಮಲಯಾಳಿಗಳು ಎಲ್ರಿಗೂ ಕೂಡ ಇಲ್ಲಿ ಒಂದು ದೈವ ಪ್ರಜ್ಞೆ ಇದೆ, ಒಂದು ಶಿಸ್ತು ಇದೆ, ನಿಯಮ ಇದೆ, ಒಂದು ಬದುಕುವಂತಹ ಕ್ರಮ ಇದೆ. ಉಳಿದವರಿಗಿಂತ ಹೆಚ್ಚಾಗಿ ನಾನು ಕೇರಳವನ್ನು ಮೆಚ್ಚಲಿಕ್ಕೆ ಕಾರಣ ಏನು ಅಂತಂದರೆ, ನಾವು ಇಂಗ್ಲೀಷ್ನಲ್ಲಿ ಹೇಳ್ತೇವೆ, ಕ್ಲೈನ್ಲಿನೆಸ್ is godliness. ಶುದ್ಧತನ ಎನ್ನತಕ್ಕಂಥದ್ದು ಭಗವಂತನ ಇನ್ನೊಂದು ರೂಪ. ಕೇರಳದಲ್ಲಿ ಇರುವಷ್ಟು ಈ ಶುದ್ಧತನ, ಸ್ನಾನ ಮಾಡತಕ್ಕಂಥದ್ದು, ಸ್ನಾನ ಮಾಡಿದ ನಂತರ ಪ್ರತಿ ದಿವಸ ಕೂಡ ದೇವಸ್ಥಾನಕ್ಕೆ ಹೋಗಿ, ಒದ್ದೆ ಬಟ್ಟೆಯಲ್ಲಿ ದೇವಸ್ಥಾನಕ್ಕೆ ಹೋಗಿ ತೀರ್ಥ ಪ್ರಸಾದವನ್ನು ತಕ್ಕೊಳ್ಳುವಂಥದ್ದು, ತನ್ನ ಹುಟ್ಟುಹಬ್ಬವನ್ನು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರಿಗೆ ಕೈ ಮುಗಿದು ಏನು ಪಪ್ಪಡ ಉಪ್ಪೇರಿಯನ್ನೆಲ್ಲ ಹಂಚುವಂಥದ್ದು, ಪಾಯಸವನ್ನು ಕೊಡುವಂಥದ್ದು, ಹಿರಿಯರಿಗೆ ಗೌರವ ಕೊಡುವಂಥದ್ದು, ದೀಪ ಇಟ್ಟು ನಮಸ್ಕಾರ ಮಾಡತಕ್ಕಂಥದ್ದು, ಇದು ಎಲ್ಲ ವೈಶಿಷ್ಟ್ಯಪೂರ್ಣವಾದಂತಹ ಈ ವ್ಯವಸ್ಥೆ ಕೇರಳದ ಜನಗಳಿಗಿದೆ. ಸಮಯ ಬದಲಾಗಿದೆ. 50-60 ವರ್ಷದ ಹಿಂದೆ ನಾನು ಕೇರಳದ ಮಧ್ಯಭಾಗದಲ್ಲಿ, ತ್ರಿಚೂರು ಜಿಲ್ಲೆಯ ಮಧ್ಯಭಾಗದಲ್ಲಿದ್ದಾಗ ಪ್ರತಿಯೊಬ್ಬರೂ ಕೂಡ ಊರಿನ ಹೊರಗೆ ಇರತಕ್ಕಂಥ ಒಂದು ದೊಡ್ಡ ಕೊಳದಲ್ಲಿ ಹೋಗಿ ಸ್ನಾನ ಮಾಡಿ ಅಲ್ಲಿ ಬೇರೆ ಬೇರೆ ಇದೆ, ತಂತ್ರಿಗಳಿಗೆ ಒಂದು ಜಾಗ ಅದೆಲ್ಲ ಇದೆ, ಆನೆ ಸ್ನಾನ ಮಾಡಲಿಕ್ಕೆ ಒಂದು ಜಾಗ ಕೊಳದಲ್ಲಿ ಇದೆ. ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲಿ ದೇವಸ್ಥಾನಕ್ಕೆ ಬಂದು ಶಿವ ಆಗಲಿ ವಿಷ್ಣು ಆಗಲಿ ಪ್ರದಕ್ಷಿಣೆ ಬಂದು ತೀರ್ಥ ಪ್ರಸಾದವನ್ನು ತಕ್ಕೊಂಡು ಒದ್ದೆ ಬಟ್ಟೆಯಲ್ಲಿ ಮನೆಗೆ ಹೋಗುವಂಥದ್ದು. ಎಲ್ಲದ ಕೇರಳದ ವಿದ್ಯಾರ್ಥಿಗಳನ್ನು ನೋಡಿದಾಗ ಅವರು ಯಾವಾಗಲೂ ಜಡೆ ಹಾಕುವುದಿಲ್ಲ. ಯಾಕೆ ಜಡೆ ಹಾಕೋದಿಲ್ಲ ಅಂದರೆ ದಿವಸಕ್ಕೆ 2 ಹೊತ್ತು ತಲೆಗೆ ಸ್ನಾನ ಮಾಡೋದು, ಅದು ಒಣಗುವುದಿಲ್ಲ. ಶಾಲೆಗೆ ಬರುವಾಗ, ಕಾಲೇಜಿಗೆ ಬರುವಾಗ ಅದರ ತುದಿಗೆ ಒಂದು ಕಟ್ಟು ಹಾಕಿಕೊಂಡು ಕೂದಲನ್ನು ಬಿಟ್ಟುಕೊಂಡು ಬರುವಂಥದ್ದು. ಯಾಕೆ ಈ ಪದ್ಧತಿ, ಈ ರೀತಿಯ ಶುದ್ಧಾಚಾರ ಅಲ್ಲಿ ಬಂತು ಅಂತಂದರೆ ನಮ್ಮ ಸಂಸ್ಕೃತಿ ಸಂಸ್ಕಾರದಿಂದ. ಬಂಧುಗಳೇ, ಇವತ್ತು ಜಗತ್ತಿನಲ್ಲಿ ಅಲ್ಲಲ್ಲಿ ಕೋಲಾಹಲ, ಅನ್ಯಾಯ, ಅತ್ಯಾಚಾರ ನಡೀತಾ ಇದೆ.
ಒಂದು 3 ದಿನದ ಹಿಂದೆ ನೇಪಾಳದಲ್ಲಿ ಏನು ನಡೀತು ಅಂತ ನಿಮ್ಗೆ ಗೊತ್ತಿದೆ. ಪತ್ರಿಕೆಗಳನ್ನು, ಮಾಧ್ಯಮಗಳನ್ನು ನೋಡಿದವರಿಗೆ ಗೊತ್ತಿದೆ. ಕೆಲವು ಸಮಯದ ಹಿಂದೆ ಧರ್ಮಸ್ಥಳ ಕ್ಷೇತ್ರದಲ್ಲಿ ಏನು, ಯಾವುದೇ ರಾಜಕೀಯ ನಾನು ಮಾತಾಡ್ತಾ ಇಲ್ಲ, ಧರ್ಮಕ್ಷೇತ್ರದ ಬಗ್ಗೆ ಏನು ನಡೀತದೆ ಅಂತ ನನಗೆ ಗೊತ್ತಿದೆ. ಅದೇ ನಮ್ಮ ನೆರೆ ರಾಜ್ಯ ಸಿಲೋನ್, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ, ಅದೇ ರೀತಿ ಪಾಕಿಸ್ತಾನ, ಅಲ್ಲಿ ಜನಗಳ ವಿಪ್ಲವ, ಕೋಲಾಹಲ, ಗಲಾಟೆ ಎಷ್ಟು ನಡೀತು ನನಗೆ ಆಶ್ಚರ್ಯ ಆಗ್ತದೆ. ಒಂದು ಕಾಲದಲ್ಲಿ ಹಿಂದೂಗಳದ್ದೇ ದೇಶ, ಜಗತ್ತಿನಲ್ಲಿ ಏಕಮೇವ ಹಿಂದೂ ರಾಷ್ಟ್ರ ಅಂತ ಗುರುತಿಸಿಕೊಂಡಂತಹ ನೇಪಾಳದಲ್ಲಿ ಯಾವ ಮುನ್ಸೂಚನೆ ಇಲ್ಲದೆ ಚಿಕ್ಕ ಚಿಕ್ಕ ಯುವಕರು ಏನು ದಾಂಧಲೆ ಮಾಡಿದ್ರು ಅಂತ ನೋಡಿ. ಹಿಂದಿನ ಮುಖ್ಯಮಂತ್ರಿಯ ಹೆಂಡತಿಯನ್ನು ಕೊಂದರು. ಅಲ್ಲಿಯ ಒಬ್ಬ ಮಂತ್ರಿ ನದಿಗೆ ಹಾರಿದ, ಬತ್ತಲೆಯಾಗಿ, ಅರೆ ಬತ್ತಲೆಯಾಗಿ ಜೀವವನ್ನು ಉಳಿಸ್ಕೊಳ್ಳಿಕ್ಕೆ. ಈ ರೀತಿಯ ವಿಪ್ಲವಕ್ಕೆ ಕಾರಣ ಏನು ಅಂತಂದರೆ, ನಮ್ಮ ಸಮಾಜದಲ್ಲಿ ಹಿರಿಯರಾದಂಥ ನಾವುಗಳು ಸರಿಯಾಗಿ ನಡೆದುಕೊಳ್ಳುತ್ತಿಲ್ಲ. ನಮ್ಮ ಸಮಾಜದಲ್ಲಿ ಶಿಸ್ತಿಲ್ಲ. ಏನಾದರೂ ಮಾಡಿ ನಾನು ಶ್ರೀಮಂತನಾಗಬೇಕು, ದುಡ್ಡು ಮಾಡಬೇಕು, ಅದರಿಂದ ನಾನು ಮೆರಿಬೇಕು. ಒಂದು ಕಾರಿದ್ದಲ್ಲಿ 4 ಕಾರು, ಇಂಡಿಯನ್ ಕಾರಲ್ಲ ಫಾರಿನ್ ಕಾರು, ಒಂದು ಮನೆ ಇದ್ದರೆ 10 ಮನೆ ಬೇಕು. ಈ ರೀತಿ ಮನುಷ್ಯನ ಗ್ರೀಡ್ ಬೇಕು ಬೇಕು ಎನ್ನಂಥ ಈ ಸ್ಥಿತಿಯಿಂದಾಗಿ ನಾವು ಎಲ್ಲ ನಮ್ಮತನವನ್ನು ಕಳೆದುಕೊಂಡಿದ್ದೇವೆ. ಚಿಕ್ಕ ಮಕ್ಕಳು, ಯುವಕರು, ಚಿಕ್ಕ ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ. മനസ്സിലായില്ല? ನಾನು ഒരു പറയാം, ನೀವೆಲ್ಲ ನಾನು ಹೇಳಿದ ಹಾಗೆ ಮಾಡಬೇಕು ಅಲ್ಲ. ಏನು ಮಾಡಬೇಕು? ನಾನು ಹೇಳ್ತೇನೆ ಹಾಗೆ ನೀವು ಮಾಡಬೇಕು. ಎಲ್ರಿಗೂ ಒಂದು ಎಕ್ಸಸೈಸ್. മനസ്സിലാಯ? ನಾನು ಮಾಡಿ ತೋರಿಸ್ತೇನೆ. ತೋರಿಸುವ ಮೊದಲು ನಾನು ಹೇಳ್ತೇನೆ, ಬಾಯಿಯಲ್ಲಿ ಹೇಳಿದ್ದನ್ನು ಕೇಳಿ ನೀವು ಮಾಡಬೇಕು. ಎಲ್ಲರೂ ಕೂಡ ಬಲ ಕೈಯನ್ನು ಮೇಲೆತ್ತಿ, ಬಲಕೈ, lift your right hand, ಬಲಕೈ, ಮಕ್ಕಳು ಕೂಡ ಬಲಕೈಯನ್ನು ಸುತ್ತು ತಿರುಗಿಸಿ, ವೃತ್ತಾರವಾಗಿ ತಿರುಗಿಸಿದೆ. ಎಲ್ಲ ಬೆರಳುಗಳನ್ನು ಓಪನ್ ಮಾಡಿ, ಎಲ್ಲ ಬೆರಳುಗಳನ್ನು, 5 ಬೆರಳು ಮುಚ್ಚಿ ತೋರು ಬೆರಳನ್ನು ಮಾತ್ರ ತೋರಿಸಿ. ಈ ತೋರು ಬೆರಳಿನಿಂದ ಮೂಗಿನ ತುದಿಯನ್ನು ಮುಟ್ಟಿ ಮಾಡಿದೆ, ಮೂಗಿನ ತುದಿಯನ್ನು. ಈ ಬೆರಳಿನಿಂದ ನಿಮ್ಮ ಮುಖದ ಎಡ ಕೆನ್ನೆಯನ್ನು ಮುಟ್ಟಿ, ನಾನೇನು ಹೇಳಿದ್ದು? ಎಡೆ ಕೆನ್ನೆಯನ್ನು ಅಂತೇಳಿ. ನೀವೇನು ಮಾಡಿದ್ದೀರಿ? ಬಲ ಕೆನ್ನೆಗೆ ಕೈ ಇಟ್ಟಿದ್ದೀರಿ. ಯಾಕೆ ಹೇಳಿ? ನೀವು ನಾನು ಹೇಳಿದ ಹಾಗೆ ಮಾಡಲಿಲ್ಲ, ನಾನು ಮಾಡಿದ ಹಾಗೆ ಮಾಡಿದ್ದೀರಿ. ಮನಸ್ಲಯ ನಾನು ಎಂಗನೆ ಚೆಯ್ಯು ಅಂಗನೆ ಎಂಗನೆ ನಾನು ಪರಂಜದರಿಗೆ നിങ്ങൾ ಕೇಟಿಟ್ಟಿಲ್ಲ. ಈ ಮಕ್ಕಳು ಕೂಡ ನೀವು ಎಷ್ಟೇ ರೀತಿಯಲ್ಲಿ ನೀವು ಮಾಡಿ ಹೇಳಿ ಒಳ್ಳೆಯದಾಗಬೇಕು ಮಗ, ಕಳ್ಳು ಕುಡಿಬಾರ್ದು ಮಗ, ಸತ್ಯನೇ ಹೇಳಬೇಕು ಮಗ. ನಿಮ್ಮ ಭಗವದ್ಗೀತೆ ಮಕ್ಕಳಿಗೆ ಬೇಡ. ಮಕ್ಕಳು ನಿಮ್ಮ ನೋಡ್ತಾರೆ, they observe you, ನಿಮ್ಮ ನೋಡ್ತಾರೆ. ತಂದೆ ತಾಯಿ, ಅಣ್ಣ, ಅಜ್ಜ, ಅಪ್ಪ, ಚಿಕ್ಕಪ್ಪ ಯಾವ ರೀತಿಯಲ್ಲಿ ವ್ಯವಹಾರ ಮಾಡ್ತಾನೆ ಅದೇ ರೀತಿ ಮಕ್ಕಳು ವ್ಯವಹಾರ ಮಾಡ್ತಾರೆ. ಇವತ್ತು ಪುಣ್ಯ ದಿನ, ಶಾಲೆಗೆ ಭಾನುವಾರ, ಇಲ್ಲದಿದ್ದರೆ ಕೇರಳದಲ್ಲಿ ಕೃಷ್ಣಾಷ್ಟಮಿಗೆ ರಜೆ ಉಂಟಾ ಇಲ್ಲ ಗೊತ್ತಿಲ್ಲ. ಆದರೆ ಎಲ್ಲ ಮಕ್ಕಳನ್ನು ನೀವು ಕರ್ಕೊಂಡು ಬಂದಿದ್ದೀರಿ. ಯಾಕೆ ಅಂತಂದರೆ ಮಕ್ಕಳು ನಾವು ಯಾವ ರೀತಿಯಲ್ಲಿ ದೇವರಿಗೆ ಪ್ರಾರ್ಥನೆ ಮಾಡ್ತೇವೆ, ದೇವರಿಗೆ ಆರತಿ ಆಗುವಾಗ ಎದ್ದು ನಿಂತು ಕೈ ಮುಗಿತೇವೆ, ದೇವರ ಆರತಿಯನ್ನು ಹೇಗೆ ಮುಟ್ಟಿ ಇದು ಕೊಡ್ತೇವೆ, ದೇವಸ್ಥಾನದಲ್ಲಿ ಹೇಗೆ ತೀರ್ಥ ತಗೊಳ್ತೇವೆ, ಗಂಧ ಮುಟ್ತೇವೆ, ಯಾವ ರೀತಿಯ ಬಟ್ಟೆ, ಯಾವ ರೀತಿಯ ತಿಂಡಿ, ನಮ್ಮ ವ್ಯವಹಾರ ಹೇಗಿದೆ ಎನ್ನುವುದನ್ನು ನಮ್ಮನ್ನು ನೋಡಿ ಕಲೀತಾರೆ. ನಾವು ಹೇಳಿದ್ದನ್ನು ಕೇಳಿ ಕಲಿಯುವುದಿಲ್ಲ. ಮನಸ್ಲಯ ಮಕ್ಕಳು ನಾವು ಹೇಗೆ ಮಾಡಿದ್ದೇವೆ ಅದನ್ನೇ ಅನುಕರಣೆ ಮಾಡ್ತಾರೆ. ಬಂಧುಗಳೇ, ಇವತ್ತಿನ ಪ್ರಪಂಚದಲ್ಲಿ ನಾನು ನೂರಾರು ಮಕ್ಕಳಿಗೆ ಪಾಠ ಹೇಳ್ತಾ ಇದ್ದೇನೆ. AV Narayan, Srimanth ಎಲ್ಲ ಇದ್ದಾರೆ, ಪ್ರೊಫೆಸರ್ಗಳು ನನ್ನ ಹಾಗೆ. AV Narayanrao ದೊಡ್ಡ ಸಂಸ್ಥೆಯ ಪ್ರಾಂಶುಪಾಲರಾಗಿ ಅಡ್ಮಿನಿಸ್ಟ್ರೇಟ್ ಆಗಿದ್ದವರು, ದೊಡ್ಡ ದೊಡ್ಡ ಸಾಧನೆ ಮಾಡಿದಂಥ ಅವರ ಶ್ರೀಮತಿಯವರು ಕೂಡ ಇದ್ದಾರೆ, ಪ್ರೊಫೆಸರ್ ಆಗಿದ್ದವರು. ನಾನು ಏನು ಹೇಳ್ತೇನೆ ಅಂತಂದರೆ, ನಾವು ಮಕ್ಕಳಿಗೆ ಎಷ್ಟೇ ಒಳ್ಳೆಯ ಪಾಠ ಮಾಡಲಿ, ಎಷ್ಟೇ ಅವರಿಗೆ ಹಿತವಚನ ಕೇಳಲಿ, ಅವರು ಕಲಿಯುವುದು ನಮ್ಮನ್ನು ನೋಡಿ. ಗುರುವಾದವ ಸರಿಯಾಗಿದ್ದಾನ, ನಮ್ಮ ಚರ್ಯೆ ಸರಿ ಇದೆಯಾ, ನಮ್ಮ ವ್ಯವಹಾರ ಸರಿ ಇದೆಯಾ? ನಾವು ಮಕ್ಕಳಿಗೆ ಹೇಳ್ತೇವೆ, ಮಕ್ಕಳೇ ಸುಳ್ಳು ಹೇಳಬಾರ್ದು ಮಗ, ಸತ್ಯವೇ ನಮ್ಮ ತಾಯಿ ತಂದೆ ಅಂತ ಗೋವಿನ ಕತೆ ಹೇಳ್ತೀರಿ. ಅದು ಸತ್ರು ಗಾಬರಿ ಇಲ್ಲ, ಹುಲಿಗೆ ಮಾತು ಕೊಟ್ಟ ಹಾಗೆ ಬಂದು ಬಿದ್ದಿದೆ ಅಂತೇಳಿ. ಬಂಧುಗಳೇ, ಹಾಗ ಅಲ್ಲ. ಏನು ಅಂತಂದರೆ, ನಮ್ಮ ಮುದ್ದಿನ ಮಕ್ಕಳು ನಮ್ಮನ್ನು ಅನುಸರಿಸ್ತಾರೆ, ನಾವು ಹೇಳಿದ್ದನ್ನು ಮಾಡ್ತಾರೆ. ನಾನು ಸತ್ಯ ಹೇಳು ಅಂತ ಹೇಳೋದು, ಒಂದು ಮಗುಗೆ ಕರೆಯುದು, ನೋಡಪ್ಪ ಶೇಖರ ಬಾಯಲ್ಲಿ ನೋಡು, ಗೇಟಿನ ಹೊರಗಡೆ ಯಾರ ನನ್ನನ್ನು ಹುಡುಕಿಕೊಂಡು ಬರ್ತಾ ಇದ್ದಾನೆ, ನನ್ನನ್ನು ಕೇಳಿಕೊಂಡು, ನಾನು ಒಳಗಿದ್ದೇನೆ, ನೀನೇನು ಹೇಳಬೇಕು? ಪಪ್ಪ ಒಳಗೆ ಇಲ್ಲ. ಇವ ಹೇಳ್ದವನು ಇವ ಒಳಗೆ ಕೂತಿದ್ದಾನೆ. ಇವ ಮಗುಗೆ ಹೇಳಿದ್ದು ನಾನು ಒಳಗಿಲ್ಲ ಅಂತ ಹೇಳು ಅಂತ ಇವನು ಒಳಗೆ ಹೋಗ್ತಾನೆ. ಒಳಗೆ ಹೋಗಿ ಅವ ಬರ್ತಾನೆ, ಇಲ್ಲಿದ್ದಾರಾ?
ನಾರಾಯಣರೆಲ್ಲಿದ್ದಾರೆ? ಇಲ್ಲ ಇಲ್ಲ, ಪಪ್ಪ ಹೊರಗೆ ಹೋಗಿದ್ದೇನೆ ಅಂತ ಹೇಳಲಿಕ್ಕೆ ಹೇಳಿದ್ದಾರೆ. ಸತ್ಯ ಹೇಳಿದ್ದಾರೆ. ಆದ್ದರಿಂದ ನಾನು ಇಷ್ಟೇ ಹೇಳ್ತೇನೆ, ದೀರ್ಘವಾಗಿ ಮಾತನಾಡುವುದಿಲ್ಲ. ಮುಂದಿನ ಪೀಳಿಗೆ ಒಳ್ಳೆಯದಾಗಬೇಕಿದ್ರೆ ಯಾವುದೇ ಧಾರ್ಮಿಕ ಗ್ರಂಥವನ್ನು ಬೋಧಿಸುವ ಮೊದಲು ಮಕ್ಕಳಿಗೆ ಒಳ್ಳೆಯ ಬಾಲ್ಯ ಸಂಸ್ಕಾರವನ್ನು ಹೇಳಿ, ಹಿರಿಯರ ಬಗ್ಗೆ, ದೇವರ ಬಗ್ಗೆ, ಸಮಾಜದ ಬಗ್ಗೆ, ರಾಷ್ಟ್ರದ ಬಗ್ಗೆ, ಇನ್ನೊಬ್ಬರ ಬಗ್ಗೆ ಅನುಕಂಪ, ಗೌರವವನ್ನು ಮುಟ್ಟಿಸುವಂತಹದ್ದು. ಇದನ್ನು ಮಕ್ಕಳಿಗೆ ಬಾಲ್ಯದಲ್ಲಿ ಹೇಳಿಕೊಟ್ಟಾಗ ಮಾತ್ರ ಮಕ್ಕಳು ಯೋಗ್ಯರಾಗಿ ಬೆಳೀತಾರೆ. ಅವರಿಂದ ಒಳ್ಳೆಯದನ್ನು ನಾವು ನಿರೀಕ್ಷೆ ಮಾಡ್ಬೋದು. ಇಲ್ಲದಿದ್ದರೆ ಬಾಂಗ್ಲಾದಲ್ಲಿ ಇವತ್ತು ನೇಪಾಳದಲ್ಲಿ ಆದಂತಹ ಕ್ರಿಯೆ ಭಾರತದಲ್ಲಿ ಆಗುವುದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಇದೆಯಾ? ಇಲ್ಲ. ಅದಕ್ಕೋಸ್ಕರ ನಿಮ್ಮಲ್ಲಿ ನನ್ನ ಪ್ರಾರ್ಥನೆ, ಇಷ್ಟೊಂದು ಪರಿಶ್ರಮದಿಂದ ಒಂದು ಕುಗ್ರಾಮ ಇವತ್ತು ಈ ಗ್ರಾಮದಲ್ಲಿ, ಬೆಳ್ಳೂರು ಗ್ರಾಮದ ಪಾಡಿ ಬೆಳ್ಳೂರು ಗ್ರಾಮದಲ್ಲಿ ಊರಿನ ಪರವೂರಿನ ಜನ ಎಲ್ಲ ಸೇರಿ ಯಾವುದೇ ಒಂದು ಉತ್ಪತ್ತಿ ಹೊರಗಿನಿಂದ ಬಾರದಿದ್ದರೂ ಕೂಡ ನಾವೇ ವಂತಿಗೆಯನ್ನು ಹಾಕಿ ಇಷ್ಟು ಸುಂದರವಾದಂಥ ಒಂದು ದೇವಸ್ಥಾನ, ದೈವಸ್ಥಾನ ಈ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀರಿ. ಇದರ ಉದ್ದೇಶ ದೇವರಿಗೆ ಕೈ ಮುಗಿಯುವುದು ಮಾತ್ರ ಅಲ್ಲ, ಮಕ್ಕಳಿಗೆ ಸದ್ಬುದ್ಧಿ, ಸದಾಚಾರ, ನಿಷ್ಠೆ, ದೇವರ ಮತ್ತು ಹಿರಿಯರ ಬಗ್ಗೆ ಗೌರವ, ಸ್ವಾಮಿಗಳಿಗೆ ಬಗ್ಗೆ ಇರತಕ್ಕಂಥ ಭಾವನೆ, ಇದೆಲ್ಲ ಮೂಡಬೇಕು ಅಂತೇಳಿ ನಮ್ಮ ರಾಜಮನೆತನದ ಹರಿಪ್ರಸಾದರು ಎಲ್ಲರ ಜೊತೆ ಸೇರಿ ಇಷ್ಟೊಂದು ಸುಂದರವಾದಂಥ ಒಂದು ದೇವವನ್ನು ನಿರ್ಮಾಣ ಮಾಡಿದ್ದಾರೆ. ಅವರು ಹೇಳಿದರು, ನಮಗೆ ಇನ್ನೂ ಕೆಲಸ ಇದೆ, ಪಶ್ಚಿಮ ಭಾಗದಲ್ಲಿ ಇನ್ನೊಂದು ಕಟ್ಟಡ ಆಗಬೇಕು, ಊಟಕ್ಕೆ ವ್ಯವಸ್ಥೆ ಇಲ್ಲ, ಅಲ್ಲಿ ಇಲ್ಲಿಂದ ಊಟ ಮಾಡಿ ಶಿವಾಲಯಕ್ಕೆ ಹೋಗ್ತಾರೆ, ಎಲ್ಲ ಅವರ ಆಸೆ ಇದೆ. ನಾನು ಇಷ್ಟು ಮಾತ್ರ ಹೇಳ್ತೇನೆ, ನಾವೆಲ್ಲ ಕೇವಲ ಹೊಟ್ಟೆಗೋಸ್ಕರ ಮಾತ್ರ ಬದುಕ್ತಾ ಇಲ್ಲ, ಮುಂದಿನ ಪೀಳಿಗೆಗೆ, ಮುಂದಿನ ಭವಿಷ್ಯಕ್ಕೋಸ್ಕರ, ನಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ ನಾವು ಬದುಕ್ತಾ ಇದ್ದೇವೆ. ಬದುಕುವಾಗ ಸತ್ಯನಾರಾಯಣ ದೇವರ ಪೂಜೆ, ಆಶೀರ್ವಾದ, ಅದೇ ರೀತಿ ಗುರು ಹಿರಿಯರಿಗೆ ಗೌರವ, ಮಕ್ಕಳಲ್ಲಿ ಸದಾಚಾರ, ಸದ್ಬುದ್ಧಿ ಮತ್ತು ಅವರಲ್ಲಿರ್ತಕ್ಕಂತಹ ಒಳ್ಳೆಯ ಗುಣನಡತೆ, ಶಿಸ್ತು, ಸಮಯ ಪಾಲನೆ, ಇದೆಲ್ಲ ಮಕ್ಕಳ ಜೀವನದಲ್ಲಿ ಬರಬೇಕು ಅಂತಂದರೆ ಬಂಧುಗಳೇ, ನಾವು ನೀವು ಸರಿಯಾಗಿರಬೇಕು.
ನಾವು ಸರಿಯಾಗಿದ್ದಾಗ ಮಾತ್ರ ನಮ್ಮ ಮಕ್ಕಳು ಸರಿಯಾಗಿ ಬೆಳೀಲಿಕ್ಕೆ ಸಾಧ್ಯ. ಇವತ್ತು ಈ ಬೆಳ್ಳೂರು ಮಹಾವಿಷ್ಣು ಕ್ಷೇತ್ರಕ್ಕೆ ನನ್ನನ್ನು ಬರಮಾಡಲಿಕ್ಕೆ ಹೇಳಿ, ಇದರಲ್ಲಿ ಎಷ್ಟು ಅಗತ್ಯನ ಅನಗತ್ಯನ ನಂಗೆ ಗೊತ್ತಿಲ್ಲ. ಹರಿಪ್ರಸಾದರೆ, ನನ್ನನ್ನು ದಂಪತಿಗಳು ಪ್ರೀತಿಯಿಂದ ಕರೆದಿದ್ದೀರಿ, ನಾನು ಬಂದಿದ್ದೇನೆ. ಯಾಕೆ ಬಂದಿದ್ದೇನೆ ಅಂತಂದರೆ, ನನಗೆ ನಮ್ಮ ನಾರಾಯಣರಿಗೆ ಶ್ರೀನಾಥರಿಗೆ ಧರ್ಮಕ್ಕೆ ಲಕ್ಷಾಂತರ ರೂಪಾಯಿ ಪೆನ್ಷನ್ ಸಿಗ್ತದೆ. ನಾರಾಯಣ, ನಿಮ್ಮ ಪೆನ್ಷನ್ ಎಷ್ಟು ಅಂತ ನಾನು ಕೇಳೋದಿಲ್ಲ, ನಂಗೆ ಗೊತ್ತಿದೆ. ನಾವು 20 ವರ್ಷದಿಂದ ಕೆಲಸ ಮಾಡಿ ಬಿಟ್ಟಾಗ ಲಕ್ಷಕ್ಕಿಂತ ಹೆಚ್ಚು ನಮಗೆ ಸರ್ಕಾರ ಪೆನ್ಷನ್ ಕೊಡ್ತದೆ. ಯಾವುದು ಪೆನ್ಷನ್ ಅದು? ನೀವು ಕೊಟ್ಟ ಟ್ಯಾಕ್ಸಿನ ದುಡ್ಡು, ನೀವು ಕೊಡತಕ್ಕಂತಹ ಕರ ಏನಿದೆ ಆ ಟ್ಯಾಕ್ಸಿನ ದುಡ್ಡನ್ನು ಧರ್ಮಾರ್ಥವಾಗಿ ನಮಗೆ ಕೊಡ್ತಾ ಇದೆ. ನಾವು ಬೇಗ ಸತ್ತರೆ ನಿಮಗೆ ಲಾಭ. ಯಾಕೆ ಲಾಭ ಅಂದರೆ ಅಷ್ಟು ಉಳೀತದೆ ಅಂತೇಳಿ. ಆದರೆ ದೇವರು ನಮಗೆ ಚೀಟಿ ಕೊಡಬೇಕಲ್ಲ, ನಿನ್ನ ಚೆಕ್ ಯಾವಾಗ ಬೌನ್ಸ್ ಆಗೋದು ಅಂತೇಳಿ ಅಲ್ಲಿವರೆಗೆ ಬರ್ತೇವೆ. ಆದರೆ ನಮಗೆಲ್ರಿಗೂ ಕೂಡ ಒಂದು ಮಾನಸಿಕತೆ ಇದೆ, ನಾನು ಸಮಾಜದಿಂದ ರಾಷ್ಟ್ರದಿಂದ ಪಡೆದದ್ದನ್ನು ನಾನು ಸಮಾಜಕ್ಕೆ ಹಿಂದಿರುಗಿಸಬೇಕು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ದಾಸರು ಹೇಳಿದ್ದಾರೆ, ನೀನು ಏನನ್ನು ಕೆರೆಯಿಂದ ಪಡೆದಿದ್ದೀರಿ ಆ ನೀರನ್ನು ಪುನಃ ಕೆರೆಗೆ ಕೊಡಬೇಕು. ನಾವು ನಮ್ಮ ಸಮಾಜದಿಂದ, ನಮ್ಮ ರಾಷ್ಟ್ರದಿಂದ, ನಮ್ಮ ಗುರು ಹಿರಿಯರಿಂದ ಏನನ್ನು ಬಳವಳಿಯಾಗಿ ಪಡೆದಿದ್ದೇವೆ ಅದರಲ್ಲಿ ಒಂದು ಭಾಗವನ್ನು ನಾವು ಸಮಾಜಕ್ಕೆ ಕೊಡಲೇಬೇಕು. ಆ ಉದ್ದೇಶದಿಂದ ನಿವೃತ್ತನಾಗಿ 18, 20, 25 ವರ್ಷ ಆದರೂ ಕೂಡ ನಮಗೆ ದೇವರು ಸ್ವಲ್ಪ ಸ್ವಲ್ಪ ತಾಕ. ನನಗೆ ಮೊನ್ನೆ ನಾನು 80 ವರ್ಷ ಮುಗಿಸಿ ಈಗ 81ನೇ ವರ್ಷದಕ್ಕೆ ಕಾಲಿಟ್ಟಿದ್ದೇನೆ. ಯಾಕೆಂದರೆ ನಾನು ಹೇಳಿದ್ದೇನೆ, ನಿಮಗೆಲ್ಲ ಲಾಭ ಬೇರೆ ರೀತಿಯಲ್ಲಿದೆ. ನಾನು ಬದುಕುವಷ್ಟು ಕಾಲ ನನ್ನ ಸಮಾಜದ ಬಗ್ಗೆ, ನಮ್ಮ ಹಿರಿಯರ ಬಗ್ಗೆ, ನನ್ನ ಸನಾತನ ಧರ್ಮದ ಬಗ್ಗೆ, ಮಾನವ ಧರ್ಮದ ಬಗ್ಗೆ ನನಗೆ ಅರಿವಿರಬೇಕು. ಒಳ್ಳೆಯ ಮಕ್ಕಳನ್ನು ತಯಾರು ಮಾಡಬೇಕು, ಮುಂದಿನ ಪ್ರಜೆಗಳನ್ನು ತಯಾರು ಮಾಡಿ, ಅದು ಕೂಡ ಎಳೆಯ ಮಕ್ಕಳಿಗೆ ಈ ಥರದ ಸಂಸ್ಕಾರವನ್ನು ಕೊಟ್ಟಾಗ ಮಾತ್ರ ಅವರು ಚೆನ್ನಾಗಿ ಬೆಳೆದು ಬದುಕ್ತಾರೆ. ಆ ಉದ್ದೇಶದಿಂದ ಅಲ್ಪ ಸ್ವಲ್ಪ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಎಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ನನ್ನನ್ನು ಈ ಪುಣ್ಯಕ್ಷೇತ್ರಕ್ಕೆ ಕರೆಸ್ಕೊಂಡು ಪುಣ್ಯ ದಿನ, ಕೃಷ್ಣ ಜೈಲಿನಲ್ಲಿ ಹುಟ್ಟಿದಂತಹ ದಿನ, ಸೆರೆಮನೆಯಲ್ಲಿ ಅಂತಹ ಪುಣ್ಯ ದಿನದಿಂದ ನಮ್ಮನ್ನು ಇಲ್ಲಿಗೆ ಈ ಕ್ಷೇತ್ರಕ್ಕೆ ಬರಲಿಕ್ಕೆ ಹೋಗಿ ಎರಡು ತೊದಲು ನುಡಿಯನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಹರಿಪ್ರಸಾದ್ ಅಣ್ಣನವರಿಗೆ, ಹರಿದಾಸ್ ಅಣ್ಣವರಿಗೂ, ಇಡೀ ಸಮಾಜಕ್ಕೆ ವಂದಿಸಿ ನನ್ನ ಮಾತಿನಿಂದ ವಿರಮಿಸ್ತೇನೆ. ಜೈ ಹಿಂದ್.